ರೋಟರಿ ಕ್ಲಬ್ ಆಫ್ ಮದ್ದೂರು ಪ್ರಾಯೋಜಿತ ನೂತನ ರೋಟರಿ ಮಾಂಡವ್ಯ ಕ್ಲಬ್ನ ನೂತನ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಮತ್ತು ಸದಸ್ಯರ ಪದಗ್ರಹಣ ಸಮಾರಂಭ ಮಂಡ್ಯ ಹೊಸಬೂದನೂರು ಗೇಟ್ ಬಳಿಯಿರುವ ಲೆಮನ್ ಗ್ರಾಸ್ ಹೋಟೆಲ್ನಲ್ಲಿ ಜರುಗಿತು. ಬಳಿಕ ಕಾರ್ಯಕ್ರಮವನ್ನು ರೋಟೇರಿಯನ್ ಡಾಕ್ಟರ್ ಎಲಿಜಬೆತ್ ಚೆರಿಯನ್ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, 120 ವರ್ಷದ ಐತಿಹಾಸಿಕ ರೋಟರಿ ಸಂಸ್ಥೆ ವಿಶ್ವವಿಖ್ಯಾತ ಸಂಸ್ಥೆಯಾಗಿದೆ. ಈ ರೋಟರಿ ಸಂಸ್ಥೆಗೆ ಇಂದು ನೀವೆಲ್ಲರೂ ಸೇರಿ ಈ ಊರು, ನಾಡು, ದೇಶವನ್ನು ರೋಟರಿ ಮೂಲಕ ಬೆಳಗಿಸಿ ಎಂದು ಸಲಹೆ ನೀಡಿದರು.
ನೀವಿವತ್ತೇನು ನಿಮ್ಮ ಮೆಂಬರ್ಸನ್ನು ಸೇರ್ಪಡೆ ಮಾಡುವಾಗ ಫ್ಯಾಮಿಲೀಸನ್ನು ಕೂಡ ಸ್ಟೇಜ್ ಮೇಲೆ ಕರೆದದ್ದು ಬಹಳ ಒಳ್ಳೆಯದು. ಯಾಕಂದರೆ ರೋಟ್ರಿ ಯಾವಾಗಲೂ ಒಂದು ಫ್ಯಾಮಿಲಿ ಯೂನಿಟ್, ನಾವೆಲ್ಲರೂ ಒಂದೇ ಕುಟುಂಬದವರು ಅನ್ನೋ ಒಂದು ಭಾವನೆ. ಇದೊಂದು ವಿಶ್ವವಿಖ್ಯಾತ ಒಂದು ಸಂಸ್ಥೆ ರೋಟ್ರಿ ಸಂಸ್ಥೆ. ಬರೀ ಒಂದು ರೋಟ್ರಿ ಮಂಡ್ಯ ಅಥವಾ ರೋಟ್ರಿ ಬೆಂಗಳೂರು ಹಾಗಲ್ಲ, ಇಡೀ ವಿಶ್ವದ ಒಂದು ಸಂಸ್ಥೆ, 120 ವರ್ಷದ ಐತಿಹಾಸಿಕ ಸಂಸ್ಥೆ ರೋಟ್ರಿ ಸಂಸ್ಥೆ. ಅಂತಹ ಸಂಸ್ಥೆಗೆ ನೀವಿವತ್ತು ಏನು ಭಾಗಿಗಳಾಗಿದ್ದೀರಿ, ಸದಸ್ಯರಾಗಿದ್ದೀರಿ, ಅದು ಎಲ್ಲರಿಗೂ ದೊರಕುವ ಅದೃಷ್ಟ ಅಲ್ಲ. ನಿಮಗೆ ಆ ಅದೃಷ್ಟ ದೊರಕಿದೆ, ನೀವಿವತ್ತು ಮೆಂಬರ್ಸ್ ಆಗಿದ್ದೀರಿ. ನಿಮಗೆ ದೇವರು ನಿಶ್ಚಿತವಾಗಿಯೂ ಒಂದು ರೋಲನ್ನು ಕೊಟ್ಟಿದ್ದಾರೆ. ಈ ಊರನ್ನ, ಈ ನಾಡನ್ನ, ಈ ದೇಶವನ್ನ ನೀವು ರೋಟರಿಯ ಮೂಲಕ ಬೆಳಗಿಸಬೇಕು ಅನ್ನೋ ಒಂದು ಕರ್ತವ್ಯವನ್ನ ನಿಮಗೆ ಇವತ್ತು ನೀಡಿದ್ದಾರೆ. ಹಾಗೆ ನೀವು ಈ ಸದಸ್ಯತ್ವವನ್ನು ಬರೀ ಒಂದು ಪಿನ್ ಹಾಕಿದ ಮಾತ್ರಕ್ಕೆ ನೀವು ರೊಟೇರಿಯನ್ ಆಗುವುದಿಲ್ಲ. ನೀವು ನಿಜವಾಗಲೂ ನಿಮ್ಮ ಜೀವನದಲ್ಲಿ ನಿಮ್ಮ ಚಾರ್ಟರ್ ಸರ್ಟಿಫಿಕೇಟ್ನಲ್ಲಿ ರೋಟರಿಯ ಚತುರ್ವಿಧ ಪರೀಕ್ಷೆ ಬರೆದಿದ್ದಾರೆ. ಅದನ್ನು ಓದಿದರೆ ನಿಮ್ಗೆ ಗೊತ್ತಾಗತ್ತೆ, ರೋಟರಿ ಅನ್ನೋದು ನಿಜವಾಗ್ಲೂ ಯಾವ ಜಾತಿ ಕುಲ ಭೇದವಿಲ್ಲದ ಒಂದು ಸಂಸ್ಥೆ, ಆದರೆ ಮಾನವೀಯತೆ ಇರುವ ಒಂದು ಸಂಸ್ಥೆ. ಅಂತಹ ಮಾನವೀಯತೆಯನ್ನು ಒಳಗೊಂಡ ಈ ಸಂಸ್ಥೆಗೆ ನೀವಿವತ್ತು ಏನು ಸದಸ್ಯರಾಗಿದ್ದೀರಿ, ಈ ಊರಿಗೆ ಹೆಮ್ಮೆಯ ವಿಷಯ, ನಮ್ಮ ರಾಜ್ಯಕ್ಕೆ ಹೆಮ್ಮೆಯ ವಿಷಯ, ನಮ್ಮ ದೇಶಕ್ಕೆ ಹೆಮ್ಮೆಯ ವಿಷಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಅದು ಹೆಮ್ಮೆಯ ವಿಷಯ.
ಕಾರ್ಯಕ್ರಮದ ಮುಖ್ಯ ಅತಿಥಿ ಮಂಗಳೂರು ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಅಧೀಕ್ಷಕರಾದ ಡಾಕ್ಟರ್ ಎ.ಎನ್. ಪ್ರಕಾಶ್ ಗೌಡ ಮಾತನಾಡಿ, ರೋಟರಿ ಸಂಸ್ಥೆಗಳು ಜನತೆಯ ಸಂಕಷ್ಟಗಳಿಗೆ ಸದಾ ಸ್ಪಂದಿಸುತ್ತಿವೆ, ಮಹಿಳೆಯರನ್ನು ಸಮಾಜದಲ್ಲಿ ಮುಂಚೂಣಿಯಲ್ಲಿ ತರಲು ಪ್ರಯತ್ನಿಸುತ್ತಿದೆ ಎಂದು ಹೇಳಿದರು.
ವಿಶ್ವದ ಎಲ್ಲ ಕಡೆಯೂ ಕೂಡ ತನ್ನ ಸೇವೆಗೆ ತನ್ನದೇ ಆದಂಥ ಖ್ಯಾತಿಯನ್ನು ಗಳಿಸಿ ಇವತ್ತು ನಮ್ಮ ಮಂಡ್ಯದಲ್ಲೂ ಕೂಡ ಹಲವಾರು ಸಂಸ್ಥೆಗಳನ್ನು ತೆರೆದು ಇವತ್ತು ಏನು ಈ ಒಂದು ಬ್ರಾಂಚನ್ನು ಇವತ್ತು ತಾವೆಲ್ಲರೂ ಕೂಡ ಸೇರ್ಪಡೆಗೊಂಡಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಸಾಮಾನ್ಯವಾಗಿ ನಮ್ಮೆಲ್ಲರೂ ಕೂಡ ಹುಟ್ಟು ಆಕಸ್ಮಿಕವಾಗಿ ಹುಟ್ಟಿದ್ದೇವೆ, ಸಾವು ಕೂಡ ಖಚಿತವಾಗಿ ಬರುತ್ತೆ. ಈ ಹುಟ್ಟು ಮತ್ತು ಸಾವಿನ ನಡುವೆ ನಮ್ಮ ಸಮಾಜಕ್ಕೆ, ನಮ್ಮ ನೆರೆಹೊರೆಯವರಿಗೆ, ನಾವು ಬದುಕ್ತಿರುವಂಥ ಪರಿಸರಕ್ಕೆ ಏನಾದರೂ ಒಂದು ಸಣ್ಣ ಕಾಣಿಕೆಯನ್ನು ಕೊಡ್ಬೋದು ಅನ್ನೋದಾದರೆ ಅದು ಈ ಥರದ ಒಂದು ಸಂಸ್ಥೆಯ ಮೂಲಕ ಮಾಡುವಂತಹ ಸೇವೆ, ದಾನ, ಧರ್ಮ ಮುಂತಾದಂಥವು. ಆ ದಿಕ್ಕಿನಲ್ಲಿ ತಾವೆಲ್ಲರೂ ಕೂಡ ಸಮಾನ ಮನಸ್ಕರಾಗಿ ಸೇರಿ ಇವತ್ತು ನಮ್ಮ ಮಂಡ್ಯದಲ್ಲಿ ಇಂಥ ಒಂದು ಅತ್ಯುತ್ತಮವಾದಂಥ ಸಂಸ್ಥೆಯನ್ನು ಹುಟ್ಟಾಕಿರುವಂಥದ್ದು ನಿಜವಾಗಲೂ ಕೂಡ ಅಭಿನಂದನಾರ್ಹ. ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅಂತಹ ಸೇವೆಯನ್ನು, ಸಾಮಾನ್ಯವಾಗಿ ಸೇವೆ ಅಂತಂದರೆ ಏನೋ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇನಿಲ್ಲ. ಈ ಸಂದರ್ಭದಲ್ಲಿ ಒಂದು ನೆನಪಾಗುವಂಥದ್ದು, ಶ್ರೀರಾಮಚಂದ್ರ ಲಂಕೆಗೆ ಆ ಒಂದು ಏನು ಸೇತುವೆಯನ್ನು ಕಟ್ಟಬೇಕಾದ್ರೆ ಅಳಿಲು ನಾನೇನಾದರೂ ಸೇವೆ ಮಾಡಬೇಕು ಅಂತೇಳಿ ಬಯಸ್ತಂತೆ. ಆಗ ಅಲ್ಲಿದ್ದಂಥದ್ದು ಅದರಲ್ಲಿ ಅದಕ್ಕೆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಲ್ಲಿದ್ದಂಥ ಮರಳನ್ನು ತನ್ನ ಮೈಗೆ ಅಂಟಿಸ್ಕೊಂಡು ಅದನ್ನು ತಗೊಂಡೋಗಿ ಸೇತುವೆ ಕಟ್ಟೋದಕ್ಕೆ ನೆರವಾಗ್ತದೆ.
ನಂತರ ನೂತನ ರೋಟರಿ ಮಾಂಡವ್ಯ ಕ್ಲಬ್ನ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ ರೊಟೇರಿಯನ್ ಅಶೋಕ್ ಡಿಸಿ, ಉಪಾಧ್ಯಕ್ಷರಾಗಿ ಎಂಎಸ್ ಅಭಿಲಾಷ್, ಪಬ್ಲಿಕ್ ಇಮೇಜ್ಗಾಗಿ ಎಂಎನ್ ಶಿವರಾಮ್, ನಿರ್ದೇಶಕರು ಮತ್ತು ನೂತನ ಸದಸ್ಯರಿಗೆ ರೊಟೇರಿಯನ್ ಡಾಕ್ಟರ್ ಎಲಿಜಬೆತ್ ಚೆರಿಯನ್ ಪದಗ್ರಹಣ ಮಾಡಿದರು.
ನವೀನ್ ಕುಮಾರ್.
ಎಲ್ಲ ಬೋರ್ಡ್ ಸದಸ್ಯರು ಆಕ್ಟಿವ್ ಆಗಿ.
ದಯಮಾಡಿ ಸ್ವಲ್ಪ ಬೇಗ ಬರಬೇಕು. ಜನ ಹೆಚ್ಚು ಯಾವಾಗಲೂ ಬನ್ನಿ. Communication mission.
ನೂತನ ಅಧ್ಯಕ್ಷ ರೊಟೇರಿಯನ್ ಅಶೋಕ್ ಡಿಸಿ ಮಾತನಾಡಿ, ಸಾಮಾಜಿಕವಾಗಿ ಜನರ ಸೇವೆ ಮಾಡಲು ರೋಟರಿ ಸಂಸ್ಥೆಯು ಉತ್ತಮ ವೇದಿಕೆಯಾಗಿದೆ. ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ನೀಡಲು ಪದಾಧಿಕಾರಿಗಳು ಸದಾ ಪ್ರಯತ್ನಿಸುತ್ತೇವೆ ಎಂದರು.
ಸಮಾಜಮುಖಿಯಾಗಿ ಸಮಾಜದ ಈ ಒಂದು ಕಾರ್ಯಕ್ರಮ NB.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಗಣ್ಯರು ಗೌರವಿಸಿ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಆಫ್ ಮದ್ದೂರು ಅಧ್ಯಕ್ಷ ರೋಟೇರಿಯನ್ ಶ್ರೀನಿವಾಸು, ವಿನೋದ್ ಕುಮಾರ್, ಹೊನ್ನೇಗೌಡ, ಬೆರ್ನಾಡಪ್ಪ, ಬಿಎಸ್ ಅನುಪಮಾ, ರಾಜೇಶ್, ಮಂಜುನಾಥ್ ನಾಯ್ಡು, ಆದರ್ಶ್ ಸೇರಿದಂತೆ ರೋಟರಿ ಕ್ಲಬ್ ಆಫ್ ಮದ್ದೂರು ಹಾಗೂ ರೋಟರಿ ಮಾಂಡವ್ಯ ಕ್ಲಬ್ನ ಪದಾಧಿಕಾರಿಗಳು ಹಾಜರಿದ್ದರು.